ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಧನುರ್ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆದರೆ ಅಥವಾ ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಧನುರ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ five of cups second card, moon card third card eight of cups ಬಂದಿದೆ. ಸೊ ಡಿಸ್ಟರ್ಬೆನ್ಸ್ ಇದ್ದರೆ ನಾನು ಸಾರಿ ಕೇಳ್ತೀನಿ, because of this ನಾನು ರೀಡಿಂಗ್ನ ಮಾಡೋಕ್ಕಾಗ್ತಾಯಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೀನಿ ರೀಡಿಂಗ್ ಬೇಕಾಗಿದ್ದರೆ. So five of cups first card ಇರೋದ್ರಿಂದ ಯಾ ಸಮಥಿಂಗ್ ಯಾರಿಗಾದರೂ ನೀವು ಕೇಳ್ಬೋದು, ಸೆಕೆಂಡ್ ಚಾನ್ಸ್ ಆದರೂ ಕೇಳ್ಬೋದು, ಅಥವಾ ಪ್ರಪೋಸ್ ಆದರೂ ಮಾಡ್ಬೋದು, ಅಥವಾ ಬೆಗ್ಗಿಂಗ್ ಅಂತ ಅನಿಸುತ್ತೆ. Challenge between two of you ಅಂತ ಹೇಳ್ತೀನಿ. ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲವ್ರಿಗೆ ಮಿಸ್ಕಮ್ಯುನಿಕೇಷನ್ ಆಗ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅಥವಾ ಟಯರ್ಡ್ ಆಫ್ ಅದೇ ಮೆಸೇಜ್ನ ಅಥವಾ ಅದೇ ಮಾತುಗಳನ್ನ ಕೇಳಿ ಕೇಳಿ ಸೇಮ್ ಮೆಸೇಜಸ್ನ ಮೆಸೇಜಸ್ನ ಟೆಕ್ಸ್ಟ್ ಮೆಸೇಜಸ್ನ ನೋಡಿ ನೋಡಿ ಸಾಕಾಗಿರ್ಬೋದು ಆಗಿರ್ಬೋದು ಧನುರಾಶಿಯವ್ರಿಗೂ ನಿಮಗೂ ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೋ. ಮೂನ್ ಕಾರ್ಡ್ ಅಂದರೆ ತುಂಬ ಸೀಕ್ರೆಟಿವ್ ವ್ಯಕ್ತಿ ಅಂತ ಹೇಳ್ತೀವಿ. ಒಂದು ಮೂನ್ is mother energy ಅಂತ ಹೇಳ್ತೀವಿ. ತಾಯಿ ಜೊತೆ ಮನಸ್ತಾಪ ಆಗಿರ್ಬೋದು, ಅಥವಾ ನಿಮ್ಮ ತಾಯಿಗೆ ಏನೋ ನಿಮ್ಗೆ ಹೇಳ್ಬೋ ಹೇಳೋಕ್ಕಿರ್ಬೋದು, ಅಥವಾ ಹೋಮ್ ಸಿಕ್ನೆಸ್ ಅಂತ ಹೇಳ್ತೀವಿ. ಸಮಥಿಂಗ್ ಕೆಲವ್ರಿಗೆ ನಾನು ಎಮೋಷ್ನಲಿ ಡ್ರೈನಿಂಗ್ ಅಂತ ಹೇಳ್ತೀವಿ, ಬ್ರೇಕಿಂಗ್ ಪಾಯಿಂಟ್ ಅಂತ ಹೇಳ್ಬೋದು, ಸಮ್ ಒನ್ ವಾಕಿಂಗ್ ಅವೇ ಅಂತ ಕರಿತೀವಿ. ಏಟ್ ಆಫ್ ಕಪ್ಸ್ ಅಂದರೆ ಇನ್ನು ನಮ್ಮಿಬ್ಬರ ಮಧ್ಯೆ ಸರಿ ಹೋಗಲ್ಲ, ಕನ್ಫ್ಲಿಕ್ಟ್ಸ್ ಸೈಕಲ್, ಮತ್ತೆ ಜಗಳ, ಮತ್ತೆ ಬ್ರೇಕಪ್, ಮತ್ತೆ patch up, back and forth energy ಇದೆ. ಇಲ್ಲಿ ನೋಡಿ, ಮಾರ್ಸ್ ಮತ್ತು ನಾವು ಸ್ಯಾಟರ್ನ್ ಅಂದರೆ ಶನಿ ಮತ್ತು ಮಂಗಳನ ಎನಿಮೀಸ್ ಅಂತ ಹೇಳ್ತೀವಿ. ಧನುರಾಶಿಯವ್ರಿಗೆ ನಿಮಗಿರೋ ಪ್ಲಾನೆಟೇರಿಯನ್ ಕಂಡೀಷನ್ಸ್ ಪ್ರಕಾರ ಲಾಟ್ ಆಫ್ ಕನ್ಫ್ಲಿಕ್ಟ್ಸ್ ಅಂತ ಹೇಳ್ತೀವಿ. ಕೆಲಸ ಮಾಡೋ ಜಾಗದಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಫ್ಯಾಮ್ಲಿಯಲ್ಲೂ ಅಥವಾ ರಿಲೇಷನ್ಶಿಪ್ಪಲ್ಲೂ ಅಂತ ಹೇಳ್ತೀನಿ. ಫೋರ್ತ್ ನನಗೆ ಫೈವ್ ಆಫ್ ಸೋರ್ಡ್ಸ್ ಬಂದಿದೆ. ಕೆಲವ್ರಿಗೆ ನೋಡಿ ಫೈವ್ ಆಫ್ ಸೋರ್ಡ್ಸ್ ಆದಮೇಲೆ ನನಗೆ ಟೂ ಆಫ್ ಕಪ್ಸ್ ಕಾರ್ಡ್ ಕೂಡ ಇದೆ, two of cups fifth card. ಕೆಲವರಿಗೆ ರೊಮ್ಯಾಂಟಿಕ್ ಕನೆಕ್ಷನ್ ಅಂತ ಹೇಳ್ತೀವಿ, ಬಟ್ ಡಿಸ್ಅಗ್ರಿಮೆಂಟ್ ತುಂಬಾ ಜಾಸ್ತಿ ಇರುತ್ತೆ ಇಬ್ಬರ ಮಧ್ಯೆ. ಇಬ್ಬರು ಥಿಂಕಿಂಗು, ಒಪಿನಿಯನ್ ಆಫ್ ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು, ಅಥವಾ ಸಿಚುವೇಶನ್ಶಿಪ್ ಬಗ್ಗೆ, ಲೈಫ್ ಬಗ್ಗೆ, ಎವ್ರಿಥಿಂಗ್ ಏನು ಹೇಳ್ತೀವಿ, ಇರೋ ರೀತಿ ಬಗ್ಗೆ ಏನಾದರೂ ಆಗಿರ್ಬೋದು. ಅಥವಾ ಧನುರಾಶಿಯವರು ನೀವು ನೀವು ಕನೆಕ್ಟ್ ಆಗಿರೋ ಪರ್ಸನ್ ತುಂಬ ಸೈ ಸೈಕಿಕ್ ಆಗಿ ಜೋಕ್ ಮಾಡ್ತೀರಾ, ಫನಿ ಅಂತ ಅನಿಸ್ಬೋದು ನಿಮಗೆ, ಏನಂತೀವಿ ಸೈಕ್ಯಾಟ್ರಿಸಮ್ ಅಂತ ಹೇಳ್ಬೋದು ಅದಕ್ಕೆ, ಅಥವಾ ಸೈಕಿಕ್ ಜೋಕ್ಸ್ ಅಂತ. ನಿಮಗೆ ಜೋಕ್ ಆಗಿರುತ್ತೆ, ಬೇರೆಯವ್ರಿಗೆ ಹರ್ಟ್ ಆಗುತ್ತೆ. ಈ ಥರ ನೀವಿದ್ರೋ ಅದರ್ ಪರ್ಸನ್ ಇದ್ರೋ I don't know, but still show ಆಗ್ತಾಯಿದೆ. ಯಾವಾಗ ಫೈವ್ ಆಫ್ ಸೋರ್ಡ್ಸ್ ಜೊತೆ ಟೂ ಆಫ್ ಕಪ್ಸ್ ಬಂದಾಗ ಇಬ್ಬರೂ ಚೆನ್ನಾಗಿರ್ತೀರ. ನೀವು ಮಾಡಿದರೆ ಮಾತ್ರ ಜೋಕು, ಬಟ್ ಅದರ್ ಪರ್ಸನ್ ಯಾರಾದರೂ ಮಾಡಿದರೆ ಮಾತ್ರ ನಿಮಗೆ ಹರ್ಟ್ ಆಗುತ್ತೆ. ಆ ಥರ ನೀವು ಬೇರೆಯವ್ರಿಗೆ ಕೊಡ್ತೀರಾ, ಬೇರೆಯವ್ರು ಕೊಡೋದನ್ನು ನೀವು ತೊಗೊಳಲ್ಲ ಅಂತ ಹೇಳ್ಬೋದು.
ಟೂ ಆಫ್ ಕಪ್ಸ್ ಇರೋದ್ರಿಂದ ಕೆಲವ್ರಿಗೆ ಧನುರಾಶಿಯವ್ರ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ, ನ್ಯೂ ಪರ್ಸನ್ ಅಂತ ಹೇಳ್ತೀವಿ. ಇನ್ ಕೇಸ್ ನಿಮಗೆ ಸೆಕೆಂಡ್ ಚಾನ್ಸ್ ಕೇಳ್ಕೊಂಡು ಯಾರಾದರೂ ಬಂದರು ಪ್ಲೀಸ್ ಫರ್ಗ್ಯೂ ಈಚ್ ಅದರ್ ಅಂತ ಹೇಳ್ತೀನಿ. ನೀವು ಅಥವಾ ಅದರ್ ಪರ್ಸನ್ ಏನೇ ಮಿಸ್ ಕಮ್ಯುನಿಕೇಷನ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರು ಸೊ ನೋಡಿ, ನಾನು ಧನುರಾಶಿಯವ್ರಿಗೆ ಏನು ಹೇಳ್ತೀನಿ, you win the war ಅಂತ ಹೇಳ್ತೀನಿ. ನೀವು ಇದೇನು ಬ್ಯಾಟಲ್ ಇದೆ, ನಿಮ್ಮ ಜಗಳ ಏನಿದೆ ಅದರಲ್ಲಿ ವಿನ್ ಆಗ್ಬೋದು, but you lose the person. ನೀವು ಆ ವ್ಯಕ್ತಿನ ಬ್ಲೇಮ್ ಗೇಮ್ ಅಥವಾ ಆರ್ಗ್ಯುಮೆಂಟಲ್ಲಿ ಆ ವ್ಯಕ್ತಿನ ಕಳ್ಕೊಳ್ಬಹುದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಜೆಲಸಿ ಇದೆ ನಿಮ್ಮಿಬ್ಬರು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ, ಥರ್ಡ್ ಪಾರ್ಟಿ ಎಂಟ್ರಿ ಆಗಿದೆ ಕೆಲವ್ರ ಲೈಫಲ್ಲಿ ಅಂತ ಹೇಳ್ಬೋದು. ಒನ್, ನೀವೇ ಟ್ರಿಗರ್ ಆಗ್ತಾಯಿದ್ದೀರೋ, ಅದರ್ ಪರ್ಸನ್ ಟ್ರಿಗರ್ ಟ್ರಿಗರ್ ಆಗ್ತಾಯಿದ್ರೋ ಗೊತ್ತಿಲ್ಲ, but there is a outsider energy ಇದೆ. ಸೆವೆಂತ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಮೇ ಬಿ ಕನ್ಯಾ ಅಥವಾ ಮಕರ ರಾಶಿಯವರಲ್ಲಿ ಯಾರಾದರೂ ಆಗಿರ್ಬೋದು, ಅಥವಾ ಈ ರಾಶಿ ಜೊತೆ ನೀವು ಕನೆಕ್ಟು ಆಗಿರ್ಬೋದು. ಇನ್ನು ತುಂಬ ಕೆರಿಯರ್ ಬಗ್ಗೆ, ಬಿಸ್ನೆಸ್ ಬಗ್ಗೆ ಪ್ಯಾಷನೇಟ್ ಇದ್ದೀರಾ ನೀವು ಅಂತ ಹೇಳ್ಬೋದು. ಏಸ್ ಆಫ್ ವಾಂಡ್ಸ್ ಮತ್ತು ಫೂಲ್ ಕಾಲ್ ಬ ಬಂದಿರೋದ್ರಿಂದ ನಿಮ್ಗೆ ಅನ್ನಿಸ್ಬೋದು ನಾನು ಏನೇ ಜೋಕ್ ಮಾಡಿದರು ಫನ್ ವೇಯಲ್ಲಿ, ಹಾರ್ಮ್ಲೆಸ್ ವೇಯಲ್ಲಿ ಮಾಡ್ತೀನಿ ಅಂತ. ಬಟ್ ನಿಮ್ಮ ಪರ್ಸನ್ ಏನಂದರೆ ಇನ್ಸೆಕ್ಯೂರ್ ವೇಯಲ್ಲಿ ಥಿಂಕ್ ಮಾಡ್ತಾರೆ. ಇನ್ ಕೇಸ್ ನಿಮ್ಗೇನಾದರೂ ಬ್ರೇಕಪ್ ಆಗಿದರೆ ರೀಕನ್ಸಲ್ ಆಗೋ ಚಾನ್ಸಸ್ ಇದೆ. ಚೆಕ್ ಸೆಕೆಂಡ್ ಚಾನ್ಸ್ ಕೇಳ್ಕೊಂಡು ನೀವೇ ಬರ್ಬೋದು. ಅಥವಾ ಕೆಲವ್ರಿಗೆ ಬ್ರೇಕಪ್ ಮಾಡ್ಕೊಳ್ಬೋ ಬೇಕು ಅಂತ ಧನುರಾಶಿಯವ್ರ ತಲೆಯಲ್ಲಿ ಏನಾದರೂ ಓಡ್ತಾ ಇದ್ದರೆ ಬ್ರೇಕಪ್ ಆದ ತಕ್ಷಣ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಎಂಟ್ರಿ ಆಗುತ್ತೆ, ನ್ಯೂ ಪರ್ಸನ್ is coming ಅಂತ ಹೇಳ್ತೀನಿ. ಅಪೋಲೋಜಿ ಅಥವಾ ಸಿ ಕ್ಷಮೆ ಕೇಳ್ಕೊಂಡು ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು ಬ್ರೇಕಪ್ ಆಗಿರೋ ವ್ಯಕ್ತಿ ಅಂತ ಹೇಳ್ಬೋದು. ಇಲ್ಲಿ ಸ್ಟಾರ್ ಕಾರ್ಡ್ ಇರೋದ್ರಿಂದ ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಯು manifestation of fame and success ಅಂತ ಹೇಳ್ತೀನಿ ನಾನು. ಇನ್ನೂ ಕೆಲವರಿಗೆ ಇನ್ನೊಂದು, ನಾನು ಈ ಥರ ಸಿಚುವೇಶನ್ನ ಎಲ್ಲೂ ನೋಡಿಲ್ಲ. ನೀವೇನಾದರೂ ಧನುರಾಶಿಯವರು ಬಿ ಯಾರ್ದಾದ್ರೂ ಅಡ್ವಾಂಟೇಜ್ ತೊಗೊಳ್ಬೇಕು, ಅವ್ರದ್ದು ಯೂಸ್ ತಗೊಳ್ಬೇಕು, ಇನ್ ಕೇಸ್ ಕೆರಿಯರ್ ವಿಷಯದಲ್ಲಾಗಿರ್ಬೋದು, ಬಿಸ್ನೆಸ್ ವಿಷಯದಲ್ಲಾಗಿರ್ಬೋದು, ರಿಲೇಷನ್ಶಿಪ್ ಅಂತ ಹೇಳಲ್ಲ, ಅದು ಆಗಲ್ಲ ಅಂತ ಕೇಳ್ತಾ ಇದ್ದಾರೆ. ಐರನ್ ಲಸ್ಟ್ ಹಾರ್ಡಿದೆ ಅಂತ ಹೇಳಿ.